ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಮಸ್ತ್ ಆಗದಿ ನೋಡ್ರಿ. Welcome to Sangeeta Yantmani Kannada blog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಒಳಗೆ ಏನಪ್ಪ ಅಂದರೆ ಈಸಿಯಾಗಿರೋ ಸ್ನ್ಯಾಕ್ಸ್ ರೆಸಿಪಿನ ಹೇಳ್ಕೊಡಕತ್ತೀನಿ ರೀ. ಅದು ಯಾವುದಂದ್ರೆ ನಿಪ್ಪಟ್ಟು ರೆಸಿಪಿ ರೀ. ಸೊ ಈ ನಿಪ್ಪಟ್ಟನ್ನ ನಾವು ಒನ್ ಟೈಮ್ ಮಾಡಿಟ್ಟು ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ತಿಂಗಳವರೆಗೂ ಇದನ್ನ ತಿನ್ಬೋದು ರೀ, ಇದು ಕೆಡಲ್ಲ. ಹಾಗಿದ್ರೆ ಬನ್ನಿರಿ, ಈ ನಿಪ್ಪಟ್ಟು ರೆಸಿಪಿ, ಕ್ರಿಸ್ಪಿ ಆದಂತಹ ನಿಪ್ಪಟ್ಟು ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಇಲ್ಲಿ ನೀವು ಇಷ್ಟು ರೀತಿಯಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿರೋ ನಿಪ್ಪಟ್ಟನ್ನ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಬೇಕು ಅನ್ನೋದನ್ನ ಹೇಳ್ತೀನಿ, ಬನ್ನಿ.
ಸೊ ಬನ್ನಿರಿ, ಇಲ್ಲಿ ನಾನು ನಿಪ್ಪಟ್ಟಿಗೆ ಏನೇನು ಬೇಕು ಅಂತ ನಿಮ್ಗೆ ಹೇಳ್ತೀನಿ. ಫಸ್ಟ್ ಇಲ್ಲಿ ನೋಡ್ರಿ, ನಾನು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನ ತೊಗೊಂಡಿನಿ. ಇಲ್ಲಿ ಉಪ್ಪು, ಜೀರಿಗೆ, ಎಳ್ಳು, ಕರಿಬೇವು, ಆಮೇಲೆ ಖಾರ ರೀ, ಅಚ್ಚ ಖಾರದ ಪುಡಿ, ಆಮೇಲೆ ಶೇಂಗಾ ಹುರಿದು ಸೊಪ್ಪಿಸ್ ಬಿಡಿಸ್ಕೊಂಡಿನಿ ರೀ ಅದು. ಆಮೇಲೆ ಇಲ್ಲಿ ಪುಟಾಣಿ ರೀ, ಹುರ್ಗಡ್ಲೆ ಅಂತೀರಲ್ಲ ನೀವು ಅದು ರೀ. ಆಮೇಲೆ ಸ್ವಲ್ಪ ಎಣ್ಣೆ. ಇಷ್ಟೇ ರೀ ನಿಪ್ಪಟ್ಟಿಗೆ ಬೇಕಾಗಿದ್ದು. ಇದಕ್ಕೇನು ಭಾಳ ಐಟಮ್ಗಳು ಬೇಕಾಗಿಲ್ಲ ರೀ. ಸೊ ನೆಕ್ಸ್ಟ್ ಇದನ್ನ ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ, ಬನ್ನಿ. ನೋಡಿರಿ, ಫಸ್ಟ್ ಈ ಮಿಕ್ಸಿ ಜಾರ್ಗೆ ನಾವೇನು ಹುರಿದು ಸೊಪ್ಪಿ ತಗೊಂಡಿವಲ್ರಿ, ಈ ಶೇಂಗಾ ಕಾಳನ್ನ ಹಾಕೋಣ ಅಂತ. ಸೊ ಇಷ್ಟು. ಆಮೇಲೆ ಹುರ್ಗಡ್ಲಿ ರೀ. ಇವೆರಡೂ ಭಾಳ ಸಣ್ಣ ಮಾಡಬಾರ್ದು ರೀ, ಅಂದ್ರೆ ಫುಲ್ ಪೌಡ್ರನ್ನೂ ಆಗಬಾರ್ದು, ಫುಲ್ ದರ್ದರಿಯಾಗಿನೂ ಇರಬಾರ್ದು. ಒಂಥರ ಮೀಡಿಯಮ್ ಒಳಗೆ ಇದನ್ನ ಮಿಕ್ಸಿ ಮಾಡ್ಕೊಳೋಣ ಬನ್ನಿರಿ. ಇಲ್ಲಿ ನೋಡ್ರಿ, ಈ ಥರ ನೋಡ್ರಿ, ಈ ಥರ ಭಾಳ ಪೌಡ್ರ್ ಆಗಬಾರ್ದು ರೀ. ಇಷ್ಟೇ ಒಂದು ಈ ಥರ ಒಟ್ಟು ಬಾಯೊಳಗೆ ಸಿಗ್ಬೇಕು ರೀ ತಿನ್ನೋ ಟೈಮಿಗೆ. ಸೊ ನಿಮ್ಮ ಕೈಯಿಂದ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಈ ಥರ ಮಾಡ್ಕೊಂಡೋಣ. ಸೊ ಇವಾಗ ನೆಕ್ಸ್ಟು ಇವಾಗ ನೋಡ್ರಿ, ನಾನೊಂದು ಅಗಲವಾಗಿರೋ ಪರಾತ್ ತೊಗೊಂಡೀನಿ ರೀ. ಅಂದ್ರೆ ಹಿಟ್ಟು ಗಿಟ್ಟು ಕಲ್ಸಕ್ಕೆ ಗಾವಾಗುತ್ತೆ, ಹಾಗಾಗಿ. ಸೊ ಇದಕ್ಕೆ ನಾನೀಗ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕೋಕತ್ತೀನಿ ರೀ. ನೋಡ್ರಿ, ಇಷ್ಟು. ಇದಕ್ಕೆ ಇದೇನು ಪೌಡ್ರ್ ಮಾಡಿ ಇಟ್ಕೊಂಡಿನಲ್ರಿ ಹುರ್ಗಡ್ಲಿ ಆಮೇಲೆ ಶೇಂಗಾನ, ಸೊ ಅದನ್ನ ಹಾಕಕತ್ತೀನಿ. ಆಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವು, ಆಮೇಲೆ ಎಳ್ಳು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ರೀ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾಗಿತ್ತಂದ್ರೆ ಖಾರ ಜಾಸ್ತಿ ಹಾಕೋರಿ, ಇಲ್ಲ ಲೈಟ್ ಆಗಬೇಕಾಗಿತ್ತಂದ್ರೆ ಸ್ವಲ್ಪ ಹಾಕೋರಿ. ನಾನು ಇಲ್ಲ ಅಂತೂ ಒಂದು ಸ್ಪೂನ್ ಹಾಕೊಂಡಿನಿ ರೀ. ಸೊ ಇದನ್ನು ಅಷ್ಟೂ ಇವಾಗ ಇದಕ್ಕೆ ಮಿಕ್ಸ್ ಮಾಡೋಣ ರೀ. ಹಾಕಿ ಇವಾಗ ಇದನ್ನ ಫಸ್ಟ್ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ್ರಿ ಹಿಂಗೆ. ಫಸ್ಟ್ ಖಾರ ಉಪ್ಪು ಎಲ್ಲ ಕಡೆಗೂ ಚಂದ ಮಿಕ್ಸ್ ಆಗಲಿ ರೀ ಹಂಗೆ. ಸೊ ನೋಡಿರಿ, ಇವಾಗ ಮಿಕ್ಸ್ ಆಯ್ತು ರೀ. ಇದಕ್ಕೆ ನಾವೀಗ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ರೀ. ನೀವು ಇದಕ್ಕೆ ತುಪ್ಪ ಬೇಕಾದ್ರೂ ಹಾಕೋಬೋದು ರೀ, ಒಬ್ಬೊಬ್ರು ತುಪ್ಪ ಹಾಕೋತಾರ. ನಾನು ಅದ್ರ ಇಲ್ಲಿ ಎಣ್ಣೆನ ಯೂಸ್ ಮಾಡ್ಕೊಳಕತ್ತೀನಿ ರೀ. ಇದು ಎಣ್ಣೆನ ಏನು ಕಾಸ್ಬೇಕಾಗಿಲ್ಲ ರೀ, ಹಂಗೆ ಹಸಿ ಎಣ್ಣೆನ ಹಾಕೋದು. ಸೊ ನೋಡಿರಿ, ಇಷ್ಟು ಹಾಕಿ ಇದಕ್ಕೆ ಒಂದು 4 ಸ್ಪೂನ್ ಹಾಕ್ಕೊಂಡಿನಿ ರೀ ನಾನು. ಇದನ್ನು ಫಸ್ಟ್ ಎಲ್ಲ ಕಡೆಗೂ ಚೆನ್ನಾಗಿ ಹಿಂಗೆ ಮಿಕ್ಸ್ ಆಗ್ಬೇಕು ರೀ. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ ಫಸ್ಟ್. ನೋಡಿರಿ ಈ ಥರ. ಸೊ ಈ ಮಳೆಗಾಲದಾಗಂತ್ರೂ ಈ ಥರ ಏನೋ ಒಂದು ಮಾಡ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಇದು ಅನಿಸ್ತದ್ರಿ. ಅದು ಅಲ್ದ ಹುಡುಗರಿಗೆ ಬಾಕ್ಸ್ ಒಳಗೂ ಇದನ್ನು ಎರಡೆರಡು ಇಟ್ಟು ಕಳಿಸ್ರೆ ಅವ್ರಿಗೊಂದು ಲಂಚ್ ಜೊತೆ ಚೆನ್ನಾಗಿ ಸ್ನ್ಯಾಕ್ಸ್ ಕೂಡ ಆಗುತ್ತೆ. ಸೊ ನೋಡಿರಿ, ಇವಾಗ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಹಿಂಗೆ ಕಟ್ಟಿದ್ರೆ ಉಂಡೆ ಆಗ್ತದೆ ಇದು. ಸೊ ಇವಾಗ ಇಷ್ಟ ಆಯ್ತು ರೀ. ಇದಕ್ಕೆ ನಾವು ಎಷ್ಟು ಬೇಕು ಅಷ್ಟನ್ನ ನೋಡಿ ನೋಡಿ ನೀರನ್ನ ಹಾಕೋಬೇಕ್ರಿ ಇದಕ್ಕೆ. ಇದು ಅಷ್ಟು ಅಳಸುನೂ ಆಗಬಾರ್ದು ರೀ, ಅಷ್ಟು ಗಟ್ಟಿನೂ ಆಗಬಾರ್ದು ಇದು ಹಿಟ್ಟು. ಯಾಕಂದ್ರೆ ನಾವು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ಬಿಟ್ರೆ ಅದು ನಿಪ್ಪಟ್ಟು ಉಬ್ಬುತ್ತದ್ರಿ. ಭಾಳ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ನಿಪ್ಪಟ್ಟು ಸ್ವಲ್ಪ ಇದಾಗತ್ತೆ ರೀ, ಏನಂದ್ರೆ ಗಟ್ಟಿಯಾಗಿ ಬರುತ್ತೆ ಕಲ್ಗತ್ಲೆ. ಹಾಗಾಗಿ ಇದನ್ನು ಮೀಡಿಯಮ್ ಇದ್ರೊಳಗೆ ನಾವು ಕಲಿಸ್ಬೇಕು. ಯಾವ ರೀತಿ ಅಂತ ನಾನು ತೋರಿಸ್ತೀನಿ ರೀ ಇವಾಗ. ಫಸ್ಟ್ ಇದನ್ನು ಬೇಕಾದಷ್ಟು ನಾವು ನೀರು ಹಾಕೊಂಡು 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 ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಇಲ್ಲಿ ನೋಡ್ರಿ, ಇದನ್ನು ಈ ರೀತಿ ಚೆನ್ನಾಗಿ ನಾವು ಹಿಟ್ಟನ್ನ ನಾದ್ಕೋಬೇಕಾಗ್ತದ. ನೋಡ್ರಿ, ಇದನ್ನ ಭಾಳ ಸಾಫ್ಟಾಗಿ ನಾದ್ಕೋಬಾರ್ದ್ರಿ, ಯಾಕಂದ್ರೆ ಭಾಳ ಸಾಫ್ಟಾಗಿ ನಾದ್ಕೊಂಡ್ಬಿಟ್ರೆ ಅವು ನಿಪ್ಪಟ್ಟು ಉಬ್ಬು ಬಿಡ್ತಾವ್ರಿ. ಹಾಗಾಗಿ ಸೊ ನೋಡ್ರಿ, ಈ ಥರ ಇದನ್ನ ಚೆನ್ನಾಗಿ ಸ್ವಲ್ಪ ಎಲ್ಲ ಕಡೆಗೂ ಇದಾಗುವಾಗ ಹಿಂಗೆ ಕಲಿಸ್ಕೋಬೇಕು. ನೋಡ್ರಿ, ನಮ್ಮ ನಿಪ್ಪಟ್ಟಿಗೆ ಹಿಟ್ಟು ರೆಡಿ ಆಯಿತು. ಸೊ ನೋಡ್ಬೋದು ನೀವು, ಇಲ್ಲಿ ನೋಡ್ರಿ, ಇಷ್ಟು ಹತ್ತಿದ್ರೆ ಈ ಥರ ಬರ್ಬೇಕು ರೀ. ಅದು ಭಾಳ ಮೆತ್ತಗೂ ಬರಬಾರ್ದು, ಸೊ ಭಾಳ ಗಟ್ಟಿನೂ ಬರಬಾರ್ದು. ಇಲ್ಲಿ ನೋಡ್ರಿ, ನೋಡ್ರಿ ಈ ಥರ ಇದ್ರೆ ಇದು ಪರ್ಫೆಕ್ಟಾಗಿ ಆಗ್ಯದಂತ ಅರ್ಥ ರೀ. ಇವಾಗ ನೆಕ್ಸ್ಟ್ ಇದನ್ನು ನಾವು ಈಗ ನೋಡ್ರಿ, ಹಿಟ್ಟು ಇವಾಗ ರೆಡಿ ಆಗೈತಿ. ಇವಾಗ ನೆಕ್ಸ್ಟ್ ಏನಂದ್ರೆ, ಈಗ ನಾವು ಚಪಾತಿ ಮಾಡ್ತೀವಲ್ರಿ, ಸೊ ಅದನ್ನು ತೊಗೊಂಡಿನಿ. ಇಲ್ಲಿ ನಾವು ಹೋಳಿಗೆ ಮಾಡ್ತಿದ್ದಾರೆ, ಇದು ಹಿಟ್ಟೊಳಗೆ ಸ್ವಲ್ಪ ಕಟ್ಟಾಗೈತ್ರಿ, ಅಡ್ಜಸ್ಟ್ ಮಾಡ್ಕೋರಿ. ಸೊ ಈ ಥರ ಹೋಳಿಗೆ ಮಾಡೋ ಪೇಪರನ್ನಾಗಲಿ ಇಲ್ಲ ಒಂದು ಏನಾದರೂ ಪ್ಲಾಸ್ಟಿಕ್ ಪೇಪರ್ನ ನೀವು ಈ ಥರ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಚಂದ ಸವರ್ಬೇಕು ರೀ ಹಿಂಗೆ ಎಲ್ಲ ಕಡೆಗೂ. ಯಾಕಂದ್ರೆ ಅದು ಹಿಟ್ಟು ಅಂಟ್ಕೋಬಾರ್ದು ಅಂತ ಹೇಳಿ ಇದಕ್ಕೆ ಹಿಂಗೆ ಇದು ಮಾಡ್ತೀವಿ ರೀ. ಇವಾಗ ನೆಕ್ಸ್ಟ್ ಇವಾಗ ಹಿಟ್ಟು ತೊಗೊಂಡ್ರಿ, ಒಂದು ಇಷ್ಟು ಹಿಟ್ಟನ್ನ ತಗೊಂಡು ಈ ಥರ ನಾವು ಉಂಡೆ ಮಾಡ್ಕೊಂಡು ಇದನ್ನು ಲಟ್ಟಿಸ್ಬೇಕ್ರಿ.
ನೋಡ್ರಿ ಈ ಥರ. ಇದು ಇನ್ನೊಂದು ಏನಂದ್ರೆ ನಿಪ್ಪಟ್ಟನ್ನ ಭಾಳ ತೆಳ್ಳಗನೂ ಮಾಡಬಾರ್ದು ರೀ, ಅಂಥ ಪರಿ ದಪ್ಪಗನೂ ಮಾಡಬಾರ್ದು ರೀ. ಇದನ್ನು ಒಂದು ಮೀಡಿಯಮ್ ಇದ್ರೊಳಗೆ ಮಾಡಬೇಕಾಗುತ್ತೆ. ನೀವು ಅನ್ಕೋತಿರ್ಬೋದು ಇದು ಹೊಡಿತದಲ್ಲ ಅಂತೇಳಿ, ಇದು ಹಿಟ್ಟು ಹಿಂಗೆ ಬರ್ತದೆ ರೀ. ಇದು ನೀಟಾಗಿ ನಮ್ಮ ಚಪಾತಿ ಹಂಗೆ ಹಿಂಗೆ ಬರಲ್ಲ ರೀ. ಇದು ಒಡಕೊಡಕ್ಕೆ ಈ ಥರ ಸೈಡೆಲ್ಲ ಒಡಕೊಡಕ್ ಒಡಕ್ ಒಡಕ್ ಬರ್ತದೆ ರೀ. ಅದನ್ನ ನಾವು ಈ ಥರ ಮಾಡ್ಕೊಬೇಕು. ಈ ಥರ ಮಾಡ್ಕೊಂಡು ನೋಡಿರಿ ನೋಡ್ರಿ ಈ ಥರ ಆಯಿತು. ಇವಾಗ ಇದನ್ನ ನಾವೇನು ಮಾಡ್ಬೇಕಂದ್ರೆ, ಸೊ ಇಲ್ಲಿ ನೋಡ್ರಿ, ನಾನಂತೂ ಕ್ಯಾಪ್ ತೊಗೊಂಡಿನಿ ರೀ. ಒಂದು ಕ್ಯಾಪಿಂದ ಈ ಥರ ಕಟ್ ಮಾಡ್ಬೇಕು ರೀ. ಯಾಕಂದ್ರೆ ನಾವು ಇಷ್ಟಿಷ್ಟ ಮಾಡ್ಬೋದು ರೀ, ಅವು ಈ ಥರ ಸೈಡ್ ಸೀಳ್ಬಿಡ್ತಾವೆ ಹಿಂಗೆ ಲಟ್ಸಕ್ಕೆ ಹೋದ್ರೆ. ಅದಕ್ಕೆ ಚೆನ್ನಾಗಿ ಕಾಣ್ಬೇಕಂದ್ರೆ ಈ ಥರ ಕ್ಯಾಪ್ ತೊಗೊಂಡು ನೋಡ್ರಿ ಈ ಥರ ನಾವು ಕಟ್ ಮಾಡಬೇಕು. ಅಂದಾಗ ಶೇಪ್ ಚೆನ್ನಾಗಿ ಬರ್ತದೆ. ಯಾಕಂದರೆ ಇವು ಚೆನ್ನಾಗಿ ಪೂರಿದ್ಗತ್ಲೆ ಬರಲ್ಲ ರೀ ಇವು. ಈ ಥರ ಚೆನ್ನಾಗಿ ಶೇಪ್ ಬರ್ತಾವೆ ರೀ. ಅದಕ್ಕೆ ಇಲ್ಲಿ ನೋಡ್ರಿ ನಾನು ಹಾಂ ಇದು ಚೆನ್ನಾಗಿ ಹಾಂ ಈ ಥರ ಕಟ್ ಮಾಡಿ ಪೀಸಸ್ಗಳನ್ನ ತೆಗೆಂಬ್ರಿ. ಈ ಥರ ಸೈಡ್ ಉಳ್ದಿರೋದನ್ನ ತೆಗೆದ್ಬಿಟ್ರಿ. ಯಾಕಂದ್ರೆ ಅದನ್ನ ನಾವು ನೆಕ್ಸ್ಟ್ ಮತ್ತೆ ಲಟ್ಟಿಸ್ಕೋಬೋದು ರೀ ಅದನ್ನು. ಇಲ್ಲ ಸ್ವಲ್ಪ ಡಿಸ್ಟರ್ಬ್ಸ್ ಐತ್ರಿ ನಮ್ಮ ಮನ್ಯಾಗ, ಯಾಕಂದ್ರೆ ಹುಡುಗರಿದ್ದ ಮನೆ ಹಿಂಗೆ ಇರ್ತದೆ ರೀ. ಅದಕ್ಕೆ ಇಲ್ಲಿ ನೋಡ್ರಿ ಈ ಥರ ನಾವೆಲ್ಲನೂ ತಗೊಂಬಿಡಮ್ರಿ ಸೈಡ್ ಒಳಗೆ ಉಳ್ದಿದ್ದು. ಇದನ್ನು ಇದ್ರೊಳಗೆ ಹಾಕಂಬ್ರಿ. ಇಲ್ಲಿ ನೋಡ್ರಿ, ನಾನಿಲ್ಲಿ ನೋಡ್ರಿ ಇಷ್ಟು ದಪ್ಪ ಮಾಡ್ಕೊಂಡಿನಿ ರೀ. ಇಷ್ಟು ದಪ್ಪ ಆದ್ರೆ ಸಾಕ್ರಿ. ಇದು ಭಾಳ ದಪ್ಪನೇ ಇಲ್ರಿ, ಭಾಳ ತೆಳ್ಳಗನೇ ಇಲ್ಲ. ಇದನ್ನು ಇವಾಗ ನಾವೆಲ್ಲ ಮಾಡ್ಕೊಂಬಿಟ್ಟು ಈ ಥರ ಅಷ್ಟನ್ನು ಪ್ಲೇಟ್ ಒಳಗೆ ಇಡಮ್ರಿ. ಈ ಥರ ನೋಡಿರಿ, ಫಸ್ಟ್ ಎಲ್ಲನೂ ಲಟ್ಸ್ಕೊಂಡು ಇಟ್ಕೊಂಬಿಡಮ್ರಿ. ಅಂದ್ರೆ ಆಮೇಲೆ ಈಸಿ ಆಗುತ್ತೆ ಉರಿಲಕ್ಕ. ತಕೊಂಡ್ರಿ ಬಂದ್ರಪ್ಪ. ಈಗ ನೋಡ್ರಿ ನಿಪ್ಪಟ್ಟು ರೆಡಿ ಆಗ್ಯಾವ್ರಿ. ನೋಡ್ಬೋದು ಇಲ್ಲಿ ಶೇಪ್ಗಳು ಈ ಥರ ಬಂದಾವ್ರಿ. ಇಲ್ಲಿ ನೋಡ್ರಿ ಇವಾಗ ಪಾತ್ರೆ ಕಾಯಕ್ಕೆ ಇಟ್ಟೀನಿ ರೀ ನಿಪ್ಪಟ್ಟು ಉರಿಲಕ್ಕ. ಇದಕ್ಕೆ ನಾನು ಎಣ್ಣೆ ಹಾಕೊಲಕತ್ತೀನಿ ರೀ. ಸೊ ಉರಿಲಕ್ಕ ಇವಾಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ. ಸೊ ಇದನ್ನ ಉರಿ ಅಂಥ ಪರಿ ಜೋರು ಇರಬಾರ್ದು ರೀ, ಅಂಥ ಪರಿ ಸಣ್ಣನೂ ಇರಬಾರ್ದು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿದ್ನ ಉರಿಯೋಣ ಅಂತ. ಈಗ ನೋಡ್ರಿ ಇಲ್ಲಿ ನೋಡ್ಬೋದು, ಒಂದು ಒಂದನ್ನು ಬಿಡಮ್ರಿ. ಇವಾಗ ನೋಡ್ರಿ ಎಣ್ಣೆ ಬಿಸಿಯಾಗಿದ್ದಕ್ಕೆ ಅವು ತವ ಮ್ಯಾಗ ಬರಕತ್ತಾವ ನೋಡ್ರಿ.
ನೋಡಿ, ನಾವು ಸ್ವಲ್ಪ ಮೀಡಿಯಮ್ ಒಳಗೆ ಮಾಡ್ಕೊಂಡಿದ್ಕ ನೋಡ್ರಿ ನಿಪ್ಪಟ್ಟು ಉಬ್ಬಲಾಗ್ಯಾವ. ಇಲ್ಲಿಕಂದ್ರೆ ಪೂರಿಗತ್ಲೆ ಉಬ್ಬು ಬಿಡ್ತಾವ್ರಿ ಅವು. ಅದಕ್ಕೆ ಇಲ್ಲಿ ನೋಡ್ರಿ, ಇವು ಸ್ವಲ್ಪ ಕಲರ್ ಡಾರ್ಕ್ ಬ್ರೌನ್ ಬರ್ಬೇಕ್ರಿ, ಲೈಟ್ ಬ್ರೌನ್ ಬೇಡ. ಸೊ ಸ್ವಲ್ಪ ಚಾಕ್ಲೇಟ್ ಕಲರ್ಗೆ ತಿರುಗ್ಬೇಕ್ರಿ, ಅಂದಾಗ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿಕಂದ್ರೆ ಸ್ವಲ್ಪ ಬಿರುಸಾದಂಗೆ ಆತಾವ್ರಿ. ಇಲ್ಲಿ ನೋಡ್ರಿ, ನೋಡ್ಬೋದು ನೋಡ್ರಿ, ಎಲ್ಲಿ ಉಬ್ಬಿಲ್ಲ ನೋಡ್ರಿ ನಿಪ್ಪಟ್ಟು. ನಾವು ಹೆಂಗೆ ಲಟ್ಸಿವಲ್ಲ ಹಂಗೆ ಇದಾಗ್ಯಾವ್ರಿ. ಸೊ ನೋಡ್ರಿ, ನೀವೇನಾದರೂ ಸ್ವಲ್ಪ ಹಿಟ್ಟನ್ನು ತೆಳುವಾಗಿ ಮಾಡ್ಕೊಂಡ್ರೆ, ಅಂದ್ರೆ ಚಪಾತಿ ಹಂಗೆ ಹದಕ್ಕೆ ಮಾಡ್ಕೊಂಡ್ರೆ ಪೂರಿಗತ್ಲೆ ಉಬ್ಬು ಬಿಡ್ತಾವ್ರಿ ಅವನು. ಸ್ವಲ್ಪ ಹಾರ್ಡಾಗೇ ಇರ್ಬೇಕ್ರಿ ಇದು ಹಿಟ್ಟು, ಅಂದಾಗ ಮಾತ್ರ ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಇಲ್ಲಿ ನೋಡ್ರಿ, ನಮ್ಮ ನಿಪ್ಪಟ್ಟು ರೆಡಿ ಆಗಕತ್ತವ್ರಿ. ಕಲರು ಚೇಂಜ್ ಆಗ್ಬೇಕ್ರಿ ಸ್ವಲ್ಪ. ಇವಾಗ ನೋಡ್ರಿ, ನಮ್ಮ ನಿಪ್ಪಟ್ಟು ರೆಡಿ ಆದವ್ರಿ, ಕಲರು ಚೇಂಜ್ ಆದವ್ರಿ ಇವಕ್ಕೆ. ನೋಡ್ರಿ, ಇಷ್ಟಾದ್ರೆ ಸಾಕ್ರಿ. ಭಾಳ ಕಲರ್ನು ಚೇಂಜ್ ಆಗಬಾರ್ದು, ಭಾಳ ಲೈಟಾಗೂ ಬರಬಾರ್ದು. ಸೊ ನೋಡ್ರಿ, ಒಂಥರ ಸ್ಮೈಲಿಗತ್ಲೆ ಕಾಣಕತ್ತದ. ಸೊ ಇದನ್ನು ಇವಾಗ ನಾನು ಟಿಶ್ಯೂ ಪೇಪರ್ಗೆ ಹಾಕಿ ಹಾಕ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ಮ ಎಲ್ಲ ನಿಪ್ಪಟ್ಟು ರೆಡಿ ಆದವು. ಸೊ ನೋಡಿದ್ರಲ್ರಿ ನಿಪ್ಪಟ್ಟನ್ನ ಯಾವ ರೀತಿ ಈಸಿಯಾಗಿ ಕ್ರಿಸ್ಪಿಯಾಗಿ ಮಾಡೋದಂತ. ಇದಕ್ಕೆ ಭಾಳ ಟೈಮ್ ಇಡಲ್ರಿ, ಫಟಾಫಟ್ ಅಂತ ಆಗುತ್ತೆ. ಇದನ್ನ ನೀವು ಒನ್ ಟೈಮ್ ಮಾಡ್ಕೊಂಡು ತಿಂದು ನೋಡ್ರಿ, ಮತ್ತೆ ಮತ್ತೆ ಮಾಡ್ಕೋತೀರಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಎಲ್ರಿಗೂ thank you, thank you for watching video, thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.